Subscribe ಮಾಡಿ Basic Tutorials for YouTube Kannada channel ಮತ್ತು ಬೆಲ್ ಬಟನ್ ಪ್ರೆಸ್ ಮಾಡಿ ನಮ್ಮ ಮುಂದಿನ ಎಲ್ಲ ವಿಡಿಯೋಸ್ಗಳಿಗಾಗಿ. ಹಾಯ್ ಫ್ರೆಂಡ್ಸ್, ಮತ್ತು Basic Tutorials for YouTube Kannada ಚಾನಲ್ಗೆ ಸ್ವಾಗತ. ಇವತ್ತಿನ ಒಂದು ವಿಡಿಯೋ ನಾವು ನಮ್ಮ ಮೊಬೈಲ್ಗೆ ಬರೋಂಥ incoming ಕಾಲ್ಸ್ನ ಯಾವ ಥರ ಮ್ಯಾನೇಜ್ ಮಾಡೋದು ಅಂತ. ಫಾರ್ ಎಕ್ಸಾಂಪಲ್, ನಾವು ಯಾವುದಾದ್ರೂ ಸ್ಕೂಲಲ್ಲಿ ಅಥವಾ ದೇವಸ್ಥಾನದಲ್ಲಿ ಅಥವಾ ಆಫೀಸಲ್ಲಿ ಮೀಟಿಂಗಲ್ಲಿದ್ದಾಗ ನಮಗೆ ಫೋನ್ಗಳು ಬರ್ತಿರ್ತವೆ ಯೂಶ್ವಲಿ. ಬಟ್ ಆ ಬಂದಂಥ ಫೋನು ನಮಗೆ ರಿಂಗ್ ಆಗಬಾರ್ದು, ಅಂದರೆ ಅದ್ರ ಸೌಂಡ್ ನಮ್ಗೆ ಕೇಳಬಾರ್ದು. ಬಟ್ ಯಾವುದೇ ಥರದ ಫೋನು ನಮಗೆ ಮಿಸ್ ಆಗಬಾರ್ದು. ಅಂದರೆ ಆಮೇಲೆ ನಾವು ಫಾರ್ ಎಕ್ಸಾಂಪಲ್ ಕೇಳಬಾರ್ದು ಅಂತ ಸೌಂಡ್ ಕಡಿಮೆ ಇಟ್ಕೊಳ್ಳೋದು, ಅಥವಾ ಅದನ್ನು ಆಮೇಲೆ ಆ್ಯಕ್ಟಿವ್ ಮಾಡದೆ ಮರ್ತೋಗೋದು, ಅಥವಾ ಅದನ್ನು not reachable ಇಡೋದು, ಆ ನಂತರ ನಮಗೆ ಅದರ ಮಿಸ್ಡ್ ಕಾಲ್ಸು ಸಿಗದೆ ಹೋಗೋದು, ಈ ಥರ ಎಲ್ಲ ಥರದ ಪ್ರಾಬ್ಲಮಿಂದ ನಮಗೆ ಅವಾಯ್ಡ್ ಮಾಡೋಕ್ಕೆ ಒಂದು ಸಣ್ಣ ಅಪ್ಲಿಕೇಶನ್ ಇದೆ. ಅದೇನು ಮಾಡುತ್ತಪ್ಪ ಅಂದರೆ, ನೀವು ಫಿಕ್ಸ್ ಮಾಡೋ ಅಂಥ ಟೈಮಿಂಗ್ಸು ಅಂದರೆ ಹದಿನೈದು ನಿಮಿಷನೋ one hour two hours three ಅವರ್ಸಲ್ಲಿ ಯಾವುದಾದ್ರೂ ಫೋನ್ ಬರಲಿ, ಅದು ಫೋನು ರಿಂಗ್ ಆಗಿರುತ್ತೆ, ಬಟ್ ಅದು ನಮಗೆ ಸೌಂಡ್ ಕೇಳಲ್ಲ. ಸೊ ಆಮೇಲೆ ನಾವು ನಮ್ದು ಆ ಮೀಟಿಂಗು ಅಥವಾ ಆ ಟೈಮಿಂಗ್ಸ್ ಆದಮೇಲೆ, ಈಗ ನೀವು ಟೂ ಅವರ್ಸ್ ಫಿಕ್ಸ್ ಮಾಡಿದ್ದೀರ ಅಂತ ತಿಳ್ಕೊಳ್ಳಿ, ಟೂ ಅವರ್ಸಲ್ಲಿ ಯಾವುದೇ ಫೋನ್ ಬಂದ್ರೂ ಅದು ಸೌಂಡ್ ಏನು ಕೇಳಿರಲ್ಲ. ಟೂ ಅವರ್ಸ್ ಆದ ನಂತರ ತಾನಾಗಿ ತಾನೇ ಆ್ಯಕ್ಟಿವೇಟ್ ಆಗಿ ನಿಮ್ಗೆ ಆಮೇಲೆ ಯಾವುದೇ ಫೋನ್ ಬಂದ್ರೂ ರಿಂಗ್ ಆಗಕ್ಕೆ ಸ್ಟಾರ್ಟ್ ಆಗುತ್ತೆ. ಸೊ ಇದೊಂದು ಭಾಳ ಯೂಸ್ಫುಲ್ ಆಗುತ್ತೆ ಯಾರಾದರೂ ಆಫೀಸಲ್ಲಿ ಕೆಲಸ ಮಾಡೋರು ಅಥವಾ ಈ ಥರ ಸುಮಾರಷ್ಟು ಮೀಟಿಂಗ್ಗಳು ಅಥವಾ ಅಟೆಂಡ್ ಮಾಡೋ ಅಂಥವ್ರು ಇದ್ದರೆ ಭಾಳನೇ ಯೂಸ್ಫುಲ್ ಆಗುತ್ತೆ. ಓಕೆ, ಅದು ಯಾವ ಥರ ಅಂತ ನಾನು ನಿಮಗೆ ಈ ವಿಡಿಯೋದಲ್ಲಿ ಎಕ್ಸ್ಪ್ಲೈನ್ ಮಾಡ್ತಾ ಹೋಗ್ತೀನಿ. ಇದಕ್ಕಾಗಿ ನೀವು ಫಸ್ಟು ಪ್ಲೇಸ್ಟೋರ್ ಒಳಗಡೆ ಹೋಗಬೇಕು. ಪ್ಲೇಸ್ಟೋರ್ ಒಳಗಡೆ ಹೋಗ್ಬಿಟ್ಟು ವಾಲ್ಯೂಮ್ ಟೈಮರ್ ಅಂತ ಒಂದು ಈ ಲೋಗೋ ಕಾಣೋಂಥ ಒಂದು ಅಪ್ಲಿಕೇಶನ್ ಇನ್ಸ್ಟಾಲ್ ಮಾಡಿ. ಕೇವಲ ಏಯ್ಟ್ ಹಂಡ್ರೆಡ್ ಎಮ್ ಬಿ ಇದೆ. ಜಸ್ಟ್ ಒಂದು ಸೆಕೆಂಡ್ ಒಳಗಡೆ ನಿಮಗೆ ಅದು ಇನ್ಸ್ಟಾಲ್ ಆಗುತ್ತೆ. ಅದು ಇನ್ಸ್ಟಾಲ್ ಆದಮೇಲೆ ಓಪನ್ ಅಂತ ಕೊಡಿ. ಓಪನ್ ಅಂತ ಕೊಟ್ಟರೆ ನಿಮಗೆ ಈ ಥರ ಒಂದು ವಿಂಡೋ ಓಪನ್ ಆಗುತ್ತೆ, ವಾಲ್ಯೂಮ್ ಟೈಮರ್ ಅಂತ. ಇದು ನಿಮಗೆ ಟೈಮಿಂಗ್ಸು ಫಿಫ್ಟೀನ್ ಮಿನಿಟ್ಸ್ ಅಂದರೆ ನೋಡಿ, ಈಗ ಟ್ವೆಲ್ ಫಾರ್ಟಿ ಫೋರಿಂದ ಫಿಫ್ಟೀನ್ ಮಿನಿಟ್ಸ್ ಅಂದರೆ ಟ್ವೆಲ್ ಫಿಫ್ಟಿ ತ್ರೀವರೆಗೆ ಅಂತ. ನಾನು ಅದೇ ಚೇಂಜ್ ಮಾಡ್ತಾ ಹೋದರೆ ಅಲ್ಲಿ ಟೈಮಿಂಗ್ಸ್ ಸಹ ಚೇಂಜ್ ಆಗ್ತಾ ಹೋಗುತ್ತೆ. ಸೊ ನಿಮಗೆ ಫಿಫ್ಟೀನ್ ಮಿನಿಟ್ಸ್ ಅಂದರೆ ಫಿಫ್ಟೀನ್ ಮಿನಿಟ್ಸು. ಈಗ ನಾನು ಇದು ಆನ್ ಮಾಡಿದ್ರೆ ರನ್ನಿಂಗ್ ಅಂತ ಇಲ್ಲಿ ಮೇಲೆ ಬಂತಲ್ಲ, ಫಿಫ್ಟೀನ್ ಮಿನಿಟ್ಸ್ ಒಳಗಡೆ ಯಾವುದೇ ಫೋನ್ ಬರಲಿ ಅಥವಾ ಮೆಸೇಜ್ ಬರಲಿ ನನಗೆ ಸೌಂಡ್ ಬರೋಲ್ಲ. ಅದ್ರ ಬದಲು ಅದು ರಿಂಗ್ ಆಗಿ ಅಲ್ಲಿ ಮಿಸ್ಡ್ ಕಾಲಲ್ಲಿ ತೋರಿಸ್ತಿರುತ್ತೆ. ಬಟ್ ಫಿಫ್ಟೀನ್ ಮಿನಿಟ್ಸ್ ಆದ ನಂತರ ಯಾವುದೇ ಫೋನ್ ಬರಲಿ ಆಮೇಲೆ ಅದು ಆಟೋಮೆಟಿಕಲಿ ಸೌಂಡ್ ಆಗೋಕ್ಕೆ ಸ್ಟಾರ್ಟ್ ಆಗುತ್ತೆ. ಅಂದರೆ ಈ ಫಿಫ್ಟೀನ್ ಮಿನಿಟ್ಸಲ್ಲಿ ನನಗದು ಸೌಂಡ್ ಮಾಡಿ ಯಾವುದೇ ಥರ ಡಿಸ್ಟರ್ಬೆನ್ಸ್ ಮಾಡಲ್ಲ. ಸೊ ಇದು ಅದೇ ಥರ ನೀವು ಎಷ್ಟು ಅವರ್ ಬೇಕಾದ್ರೆ seven hours, four hours, two hours ನಿಮ್ಮ ಮೀಟಿಂಗ್ಸು ಅಥವಾ ನೀವು ಎಲ್ಲೆಲ್ಲಿ ಹೊರಗಡೆ ಇದ್ದಾಗ ಈ ಥರ ಎಲ್ಲದನ್ನ ಮ್ಯಾನೇಜ್ ಮಾಡೋಕ್ಕೆ ಭಾಳ ಯೂಸ್ಫುಲ್ ಆಗುತ್ತೆ. ಸಿಂಪಲ್ ಸಣ್ಣ ಆ್ಯಪ್ ಇದೆ, ಚೆನ್ನಾಗಿದೆ. ಇದನ್ನು ಯೂಸ್ ಮಾಡ್ಕೊಂಡು ನೀವು ಫಿಕ್ಸ್ ಮಾಡ್ಕೊಬೋದು. ಇಲ್ಲಿ ವೈಬ್ರೇಷನ್ನು ಮತ್ತು ಪಾಪಪ್ ವಿಂಡೋ ಇವೆಲ್ಲ ನೀವು ಸೆಟ್ಟಿಂಗ್ಸ್ ನಿಮ್ಗೆ ಯಾವ ಥರ ಬೇಕೋ ನೀವು ಅದು ಮಾಡ್ಕೊಬೋದು. ಇದನ್ನು ಯೂಸ್ ಮಾಡಿ ನೀವು ನಿಮ್ಮ ಒಂದು incoming ಕಾಲ್ ಕಾಲ್ನ ಸೌಂಡನ್ನ ಮ್ಯಾನೇಜ್ ಮಾಡೋಕ್ಕೆ ತುಂಬಾ ಯೂಸ್ಫುಲ್ ಆಗುತ್ತೆ. ಫ್ರೆಂಡ್ಸ್, ನಿಮಗೆ ನನ್ನ ಈ ವಿಡಿಯೋ ಇಷ್ಟ ಆಗಿದೆ ಅಂತ ತಿಳ್ಕೊತಿದ್ದೀನಿ. ಇಷ್ಟ ಆಗಿದ್ರೆ ಕೆಳಗಡೆ ಲೈಕ್ ಬಟನ್ ಪ್ರೆಸ್ ಮಾಡಿ, Share ಮಾಡಿ, Subscribe ಮಾಡಿ. ಏನೇ ಸಲಹೆ ಸೂಚನೆಗಳಿದ್ರೂ ಕಮೆಂಟ್ ಮೂಲಕ ತಿಳಿಸ್ಕೊಡಿ. ನಾನು ಯಾವಾಗ ರಿಪ್ಲೈ ಮಾಡೋಕ್ಕೆ ರೆಡಿ ಇರ್ತೀನಿ. Thank you for watching. Take care. Bye.
ಮುಂದಿನ ಎಲ್ಲ ವೀಡಿಯೋಸ್ಗಳಿಗಾಗಿ ನಮ್ಮ ಚಾನಲ್ನ Subscribe ಮಾಡ್ಕೊಳ್ಳಿ. Subscribe ಮಾಡ್ಕೊಳ್ಳೋದಕ್ಕೆ ಕೆಳಗಡೆ Subscribe ಬಟನ್ ಪ್ರೆಸ್ ಮಾಡಿ. Facebook ಪೇಜ್ ಇದೆ ಮತ್ತು Twitter ಪೇಜ್ ಸಹ ನೀವು ಫಾಲೋ ಮಾಡೋದ್ರ ಮೂಲಕ, ಲೈಕ್ ಮಾಡೋದ್ರ ಮೂಲಕ ನಮ್ಮ ಚಾನಲ್ನ Subscribe ಮಾಡ್ಕೊಬೋದು.